ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸಿ ಆರಾಮಾಗಿ ಸುಲಭವಾಗಿ ರುಚಿಯಾಗಿ ಬೋಂಡನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಬರೋಣ ಬನ್ನಿ. ಇಲ್ಲಿ ನಾನು ಒಂದು ಲೋಟ ಅಕ್ಕಿನ ಒಂದು 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. 4 ಗಂಟೆಗಳ ಕಾಲ ನೆನೆಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಆ ನಂತರದಲ್ಲಿ ಆಲೂಗಡ್ಡೆ, 2 ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸಾದ್ಮೇಲೆ ಒಂದು ಮ್ಯಾಶರ್ ತಗೊಂಡು ಈ ರೀತಿ ಮ್ಯಾಶ್ ಮಾಡಿಕೊಂಡು ಆ ನಂತರದಲ್ಲಿ ರುಬ್ಕೋತೀನಿ. ಒಂದು ಸ್ವಲ್ಪನೂ ನೀರು ಹಾಕಬಾರ್ದು ಆಲೂಗಡ್ಡೆಗೆ. ಆಲೂಗಡ್ಡೆಗೆ ನೀರು ಹಾಕ್ದೇನೆ ರುಬ್ಕೋಬೇಕು. ನಂತರದಲ್ಲಿ ಅಕ್ಕಿ ಹಿಟ್ಟನ್ನು ರುಬ್ಕೊಂಡಿದ್ವಲ್ಲ, ಅದಕ್ಕೆ ಈ ಆಲೂಗಡ್ಡೆ ಪೇಸ್ಟನ್ನು ಈ ರೀತಿಯಾಗಿ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಕೈಯಲ್ಲೇ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಅಕ್ಕಿ ಹಿಟ್ಟು ಕೈಯಲ್ಲೇ ಈ ರೀತಿಯಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗಿ ನೋಡಿ ಈ ರೀತಿ ದಪ್ಪವಾಗಿ ಹಿಟ್ಟು ರೆಡಿ ಆಗುತ್ತೆ. ಈ ಕನ್ಸಿಸ್ಟೆನ್ಸಿಲಿದ್ದರೆ Bonda ಬಿಡಲಿಕ್ಕೆ ಕರೆಕ್ಟಾಗಿದೆ ಅಂತ. ನೀವೇನಾದರೂ ಕಲಸುವಾಗ ಹಿಟ್ಟು ತೆಳ್ಳಗಿದೆ ಅಂತ ಅನಿಸಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅಯ್ಯೋ ತೆಳ್ಳಗಾಗೋಯ್ತು ಹಿಟ್ಟು ಕಲಸಿದ್ದು, Bonda ಬಿಡ್ಲಿಕ್ಕೆ ಬರೋದಿಲ್ವೇನೋ ಅಂತ ಅನ್ಕೋಬೇಡಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿದ್ರೆ ಈ ರೀತಿಯಾಗಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದ್ಬಿಡತ್ತೆ. ನಾನು ಇಲ್ಲಿ ಕಾಳುಮೆಣಸಿನ ಪೌಡರ್ ಇರುತ್ತಲ್ವ, ಬ್ಲ್ಯಾಕ್ ಪೆಪ್ಪರು, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಖಾರಕ್ಕೆ ಅಂತ ಸ್ವಲ್ಪ ಗಾಂಧಾರಿ ಮೆಣಸಿನ ಪೌಡರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಗಾಂಧಾರಿ ಮೆಣಸಿನ ಪೌಡರ್ ಇಲ್ಲ ಅಂದರೆ ಒಂದು ಸಣ್ಣ ಹಸಿ ಮೆಣಸನ್ನು ಪುಟ್ಟದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚಿಟಿಕೆ ಇಂಗನ್ನು ಹಾಕಿ ಒಂದು ಒಳ್ಳೆ ಮಿಕ್ಸನ್ನು ಕೊಡಬೇಕು. ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡಬೇಡಿ. ನೋಡಿ ಈಗ Bonda ಬಿಡಲಿಕ್ಕೆ ರೆಡಿ ಹಿಟ್ಟು. ಈ ಕನ್ಸಿಸ್ಟೆನ್ಸಿಲಿದ್ದರೆ ಕರೆಕ್ಟಾಗಿರುತ್ತೆ. ನೋಡಿ ಬಿಟ್ಟು ತೋರಿಸ್ತಾ ಇದ್ದೀನಿ, ಈಗ ಕರೆಕ್ಟಾಗಿದೆ.
ಈಗ ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ ನೋಡಿ. ಈ ರೀತಿಯಾಗಿ ಹಿಟ್ಟನ್ನು ತಗೊಂಡು ಪುಟ್ ಪುಟ್ಟದಾಗಿ ಬೋಂಡನ ಬಿಡೋದು ಅಷ್ಟೇನೆ. ಒಂದು 2 ಸೆಕೆಂಡ್ಸು ಗ್ಯಾಪ್ ಬಿಟ್ಟು ಬಿಟ್ಟು ಈ ರೀತಿಯಾಗಿ ಬೋಂಡನ ಬಿಡಿ. ಆವಾಗ ಒಂದಕ್ಕೊಂದು ಅಂಟಲ್ಲ, ತುಂಬ ಚೆನ್ನಾಗಿರತ್ತೆ. ಈ ರೀತಿಯಾಗಿ ಪುಟ್ ಪುಟ್ಟದಾಗಿ ಬಿಟ್ಕೊಂಡು ಹೊಂಬಣ್ಣ ತಿರುಗುವರೆಗೆ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗತ್ತಲ್ವ, ಆವಾಗ ಒಂದ್ಸತಿ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ತೆಕ್ಕೊಂಡ್ರೆ Bonda ರುಚಿಕರವಾಗಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಪುಟ್ ಪುಟ್ಟದಾಗಿ Bonda ಬಿಟ್ಕೊಳ್ಳೋದು ಸಂಜೆ ತಿಂಡಿಗಂತೂ ತುಂಬಾ ಚೆನ್ನಾಗಿರುತ್ತೆ ಈ Bonda. ಮತ್ತು ಹೆಲ್ತಿಗೂ ಅಷ್ಟೇ ಏನೂ ಎಫೆಕ್ಟ್ ಇಲ್ಲ. ಅಕ್ಕಿ ಹಿಟ್ಟನ್ನು ಬಳಸಿ ಮಾಡುವಂಥದ್ದಲ್ವ, ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾವುದೇ ರೀತಿ ಸೋಡಾ ಇಲ್ಲ, ಮತ್ತು ಫುಡ್ ಕಲರ್ ಇಲ್ಲ, ಯಾವುದೇ ರೀತಿನೂ ಆರೋಗ್ಯಕ್ಕೆ ತೊಂದರೆ ಆಗಲ್ಲ. ತುಂಬ ಚೆನ್ನಾಗಿ ತುಂಬ ರುಚಿಯಾಗಿರುತ್ತೆ. ಮತ್ತು ಒಮ್ಮೆ ಮಾಡಿ ನೋಡಿ, ಸಖತ್ತಾಗಿರುತ್ತೆ Bonda. ನೋಡಿ ಎಷ್ಟು ಬೇಗ Bonda ರೆಡಿನೇ ಆಗೋಯ್ತು. ಈ ಕಲರ್ ಬಂದಮೇಲೆ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ತೆಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ Bonda. ಈ Bonda ಜೊತೆಗೆ ನೀವು ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಬಹುದು, ಹಾಗೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ, ಮತ್ತು ಪುದೀನ ಸೊಪ್ಪಿನ ಚಟ್ನಿ ಅಥವಾ ಟೊಮೆಟೊ ಕಾಯಿ ಚಟ್ನಿ, ಎಲ್ಲ ಚಟ್ನಿನೂ ಚೆನ್ನಾಗೇ ಇರುತ್ತೆ. ನಾನು ತೆಂಗಿನಕಾಯಿ ಹಾಕಿ ಕೊತ್ತಂಬರಿ ಸೊಪ್ಪಿನ ಚಟ್ನಿನ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, Bonda ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಇರುತ್ತೆ, ಒಳಗಡೆ ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿದೆ. ನೀವು ತಿಂತಾ ಇರುವಾಗ ಬಾಯಿಗೆ ಜೀರಿಗೆ ಸಿಗುತ್ತೆ, ಕೊತ್ತಂಬರಿ ಸೊಪ್ಪು ಸಿಗುತ್ತೆ, ಮೆತ್ತಗೆ ಚೆನ್ನಾಗಿರುತ್ತೆ ಒಳಗಡೆ, ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಚಟ್ನಿ ಜೊತೆಗೆ ತಿಂತಾ ಇದ್ರೆ ಅಂತೂ ಸೂಪರಾಗಿರುತ್ತೆ. ನೋಡಿ, ಸಖತ್ತಾಗಿರುತ್ತೆ Bonda. ನೀವೊಮ್ಮೆ ಟ್ರೈ ಮಾಡಲೇಬೇಕು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿದರೆ ಹೇಗೆ ಬಂದಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ವ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಎಲ್ಲರಿಗೂ ಶುಭ ಸಂಜೆ. ಹೋಗಿ ಬರಲಾ? ಬಾಯ್ ಬಾಯ್.